ನಮಸ್ಕಾರ ರೀಪ ಎಲ್ಲರಿಗೂ. ಮತ್ತು ವಿಜಾಪುರಕ್ಕೆ ಹೊಂಟಾನ ಕಾಕ. ವಿಜಾಪುರದ ಬಹಳ ಅದ್ಭುತ ಸ್ಟೋರಿ, ಚಿತ್ರ ವಿಚಿತ್ರ ಸ್ಟೋರಿ. ಬಿಸಿಲಿನ ಬೇಗೆ ಏರುತ್ತಿರುವ ಕಾವು ಈ ಯತ್ನಾಳ ಸಾಹೇಬರಿಗೆ ಮನೆಗೆ ಕಳಿಸುವಂಥ ಒಂದು ಪ್ಲ್ಯಾನ್ ಹಾಕಾಕತ್ತಾರ. ಅಲ್ಲಿಯ ಜನತೆ ಅನೇಕ ಫೋನ್ ಮುಖಾಂತರ ಅಭಿಪ್ರಾಯಗಳನ್ನ ಹಂಚಾಕತ್ತಾರ. ಅನೇಕ ಅಲ್ಲಿಯ ಹಿರಿಯ ಧುರೀಣರು ಸಹಿತ ಪ್ರತಿಭಟನೆಯ ಮುಖಾಂತರ ಇವತ್ತು ಯತ್ನಾಳರು ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಿದಾರ. ಅವ್ರದ್ದು ಹಿನ್ನೆಲೆ ಹೇಳಬೇಕಲ್ರಿ. ಅಲ್ಲಿರುವಂಥ ಒಬ್ಬರ ಮಾಜಿ ಶಾಸಕರ ಅಪ್ಪು ಪಟ್ಟಣಶೆಟ್ಟಿ ಯಾವ ರೀತಿ ವಾಗ್ದಾಳಿ ಮಾಡಿದಾರ. ಯತ್ನಾಳ್ ಅವರ ತಂದೆ ಮುಸಲ್ಮಾನರ ಜೊತೆ ಬಿಸಿನೆಸ್ ಪಾರ್ಟ್ನರ್ ಇದ್ರು. ಇವೆಲ್ಲ ಸಂಗತಿಗಳು ಗೊತ್ತಾಗಬೇಕಲ್ರಿ. ಯತ್ನಾಳ್ ಅವರು ಅವರ ತಂದೆ ಮುಸಲ್ಮಾನರ ಜೊತೆ ಅನೇಕ ರೀತಿಯ ವ್ಯವಹಾರಗಳನ್ನು ಇಟ್ಕೊಂಡಿದ್ದರು, ಸೌಹಾರ್ದತೆಯಿಂದ ಬದುಕುವಂಥ ವ್ಯವಸ್ಥೆ ಮಾಡಿಕೊಂಡಿದ್ದರು. ಆದರೆ ಈ ಯತ್ನಾಳ ಸಾಹೇಬರು ಬಸನಗೌಡ ಯಾಕೆ ಮುಸಲ್ಮಾನರ ವಿರೋಧಿ ರೀ? ಬೆಳಿಗ್ಗೆ ಎದ್ದ ತಕ್ಷಣ ಮುಸಲ್ಮಾನರ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿರ್ತಾರ, ಮುಸಲ್ಮಾನರನ್ನ ಹಿಗ್ಗಾಮುಗ್ಗಾಗಿ ತರಾಟೆಗೆ ತಗೋತಾರ. ಮುಸಲ್ಮಾನರಂದರೆ ಯಾಕೆ ಇಷ್ಟೊಂದು ಕೋಪ ಯತ್ನಾಳ್ಗೆ? ಯತ್ನಾಳ್ ಅವರೇ, ನಿಮ್ಮ ರಾಜಕೀಯ ಭವಿಷ್ಯಕ್ಕೆ ಕೊನೆ ಮೊಳೆ ಹಾಕಲಿಕ್ಕೆ ವಿಜಾಪುರ ಜನತೆ ತಯಾರಾಗಿ ನಿಂತೈತಿ. ಇನ್ನು ಮುಂದೆ ನೀವು ರಾಜಕಾರಣದಲ್ಲಿ ಕೊನೆಯ ಅಸ್ತ್ರ ಏನು ಉಪಯೋಗ ಮಾಡಿದರೂ ಸಹಿತ ಆ ಸಮುದಾಯ ಅಷ್ಟೇ ಅಲ್ಲ, ನಿಮ್ಮದೇ ಸಮುದಾಯ ನಿಮ್ಮನ್ನು ಇವತ್ತು ಮನೆಗೆ ಅಟ್ಟುವಸುವಂಥ ವ್ಯವಸ್ಥೆಯ ಚಕ್ರವ್ಯೂಹವನ್ನು ರಚನೆ ಮಾಡಿದಾರ. ಆ ಚಕ್ರವ್ಯೂಹದಲ್ಲಿ ನೀವು ಸಿಕ್ಕೊಂಬಿದ್ರಿ ಅಂದ್ರೆ ವಿಲ ವಿಲ ಒದ್ದಾಡ್ತೀರಿ ಹೊರಗೆ ಬರಬೇಕಾದ್ರೆ. ಯತ್ನಾಳ ಸಾಹೇಬ್ರ, ನಿಮ್ಮದೊಂದು ನಿಮ್ಮ ತಂದೆದೊಂದು ಸ್ಟೋರಿ ಹೇಳಬೇಕಲ್ರಿ. ಅಪ್ಪು ಪಟ್ಟಣಶೆಟ್ಟಿ ಹೇಳಿದ್ದು ನೋಡ್ರಿ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ರಾಜಕೀಯ ನಿಲುವುಗಳ ಬಗ್ಗೆ ತೀವ್ರ ಟೀಕೆ ಮಾಡಿರುವ ಮಾಜಿ ಸಚಿವ ಅಪ್ಪು ಪಟ್ಟಣಶೆಟ್ಟಿ, ಯತ್ನಾಳ್ ಅವರ ನಡೆ ಮತ್ತು ನುಡಿಯಲ್ಲಿ ವ್ಯತ್ಯಾಸ ಇದೆ, ಮುಸ್ಲಿಮರ ಓಟು ನನಗೆ ಬೇಕಿಲ್ಲ ಎಂದು ಹೇಳುವ ಯತ್ನಾಳ್ ಅವರು ತಮ್ಮ ತಂದೆಯ ಕಾಲದಿಂದಲೇ ಮುಸ್ಲಿಮರೊಂದಿಗೆ ಬಿಸಿನೆಸ್ ಪಾರ್ಟ್ನರ್ ಆಗಿದ್ದಾರೆ, ಟಿಪ್ಪು ಸುಲ್ತಾನ ವಂಶಸ್ಥರೊಂದಿಗೆ ಪಾರ್ಟ್ನರ್ ಆಗಿದ್ದಾರೆ ಎಂದು ಹೇಳಿದ್ದಾರೆ. ಸಂಸದರಾಗಿದ್ದಾಗ ಮಸೀದಿಯಲ್ಲಿ ನಮಾಜ ಮಾಡಿದಾರ. ಆ ನಮಾಜ ಮಾಡುವಾಗ ಅವರ ತಂದೆ ಜೊತೆನೂ ಇರ್ತಾರ. ಆವಾಗ ಹೇಳ್ತಾರ ಶಾಸಕ ಯತ್ನಾಳ್ ಅವರ ರಾಜಕೀಯ ನಿಲುವುಗಳ ಬಗ್ಗೆ ಪಟ್ಟಣಶೆಟ್ಟಿ ತೀವ್ರ ಟೀಕೆ ಮಾಡ್ತಾರ. ಮುಸ್ಲಿಂ ಓಟು ನನಗೆ ಬೇಕಿಲ್ಲ ಹೇಳುವ ಯತ್ನಾಳ್ ಮುಸ್ಲಿಮರೊಂದಿಗೆ ಬಿಸಿನೆಸ್ ಪಾರ್ಟ್ನರ್. ಸಂಸದರಾಗಿದ್ದವರು ವಿಜಾಪುರದ ಖೆಡ್ಡಾ ಮಸೀದಿಯಲ್ಲಿ ನಮಾಜ ಮಾಡಿದಾರ. ಇವೆಲ್ಲ ಯಾಕೆ ಬೇಕ್ರಿ ಯತ್ನಾಳ್ ಸಾಹೇಬ್ರ ಮುಸಲ್ಮಾನರ ವಿರೋಧ ಕಟ್ಕೊಳಕತ್ತೀರಿ? 70,000 ಮುಸಲ್ಮಾನರದಾರ್ರಿ. ಈ SC ST OBC ಅವ್ರಿವ್ರು ಕೂಡಿ 1 ಲಕ್ಷ ಹಾಕಾರ. ನಿಮ್ಮ ಸಮುದಾಯದವರು 25,000 ನಿಮ್ಮ ವಿರುದ್ಧ ಹಾಕ್ತಾರ. ಆಮೇಲೆ ನಿಮ್ಮದು 7 ಗಂಟೆಯಲ್ಲಿ ಹೊಕ್ಕೈತಿ. ಎಲ್ಲರನ್ನೂ ಬೇಕೋತ ಬರಾಕತ್ತೀರಿ. ಬೇಯೋದು ಬಿಡ್ರಿ. ಯತ್ನಾಳ್ ಅವರ ರಾಜಕೀಯ ಭವಿಷ್ಯ ಉಜ್ವಲಿತ್ತು, ರಾಜ್ಯದ ಮುಖ್ಯಮಂತ್ರಿ ಆಗುವ ಕನಸಿತ್ತು, ಚುಕ್ಕಾಣಿ ಹಿಡಿಯುವಂಥ ಶಕ್ತಿ ನಿಮಗಿತ್ತು. ಆದರೆ ನೀವು ಸಂವಿಧಾನದ ಪ್ರಕಾರವಾಗಿ ನಡೀತಾ ಇಲ್ಲ. ವಿಜಯಪುರದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿ ಮಾತನಾಡಿದ ಟೂರಿಸ್ಟ್ ಹೋಟೆಲಿನಲ್ಲಿ ಯತ್ನಾಳ್ ಅವರ ತಂದೆಯ ಕಾಲದಿಂದಲೂ ಮುಸ್ಲಿಮರೊಂದಿಗೆ ಬಿಸಿನೆಸ್ ಪಾರ್ಟ್ನರ್ ಆಗಿದ್ದಾರೆ. ಅವರ ತಂದೆಯಿಂದ ಈಗ ಇವರಿಗೆ ಆ ಆಸ್ತಿ ಬಂದಿದೆ. ಶಾಸಕರಿಗೆ ಅವರ ಮಾತುಗಳಲ್ಲಿ ಬದ್ಧತೆ ಇಲ್ಲ. ಟಿಪ್ಪು ಸುಲ್ತಾನ್ ವಂಶಜರ ಜೊತೆ ಪಾರ್ಟ್ನರ್ ಆಗಿದ್ದಾರೆ ಎಂದು ವಾಗ್ದಾಳಿ ನಡೆಸಿದ್ದಾರೆ. ಯತ್ನಾಳ್ ಅವರ ನಡೆನುಡಿಯಲ್ಲಿ ವ್ಯತ್ಯಾಸವಿದೆ. ಖಡ್ಡಾ ಮಸೀದಿಯಲ್ಲಿ ನಮಾಜ್ ಮಾಡಿದ್ದಾರೆ, ಎಲ್ಲರಿಗೂ ಗೊತ್ತಿರುವ ವಿಷಯ. ದಿವಂಗತ BS Patil Sasanur ಮತ್ತಿತರ ನಾಯಕರ ಜೊತೆಗೂಡಿ ಸಾಮೂಹಿಕ ಪ್ರಾರ್ಥನೆ ಮಾಡಿದಾರ. ಯತ್ನಾಳ್ ಹಿಂಬಾಲಕರೇ ಮುಸ್ಲಿಮರೊಂದಿಗಿದ್ದಾರೆ. ಶಾಸಕರು ಮುಸ್ಲಿಂ ವಿರುದ್ಧ ಹೇಳಿಕೆ ನೀಡುತ್ತಿದ್ದರೆ ಅವರ ಹಿಂಬಾಲಕರು ಮತ್ತು ಕಾರ್ಪೊರೇಟರ್ಗಳು ಮಸೀದಿಗಳಿಗೆ ಹೋಗಿ ಸಭೆ ಮಾಡುತ್ತಾರ. ಮುಸ್ಲಿಂ ಬಾಂಧವರೊಂದಿಗೆ ಸೌಹಾರ್ದದಿಂದ ಇದ್ದಾರ. ಹಾಗಾದರೆ ಅವರು ನಿಮ್ಮ ಮಾತುಗಳನ್ನು ಕೇಳುವುದಿಲ್ಲ ಎಂದು ಅರ್ಥವಲ್ಲವೇ? ಅವರಿಗೆ ನೀವು ಹೇಳುವ ಮಾತುಗಳು ಅನ್ವಯವಾಗುವುದಿಲ್ಲವಾ ಎಂದು ಶಾಸಕ ಪಟ್ಟಣಶೆಟ್ಟಿ ಪ್ರಶ್ನೆ ಮಾಡ್ತಾರ. ಎಲ್ಲ ರೀತಿಯ ಪ್ರಭಾವ ಬೀರಿದರೂ ಸದರಿ ಕಾರ್ಯಕ್ರಮಗಳಲ್ಲಿ ಏನು ಮಾತಾಡಬೇಕು? ಯಡಿಯೂರಪ್ಪನ ಜೈಲಿಗೆ ಹಾಕಬೇಕು, ಯಡಿಯೂರಪ್ಪ ಮಗನನ್ನು ಜೈಲಿಗೆ ಹಾಕಬೇಕು, ಅನೇಕರ ಬಗ್ಗೆ ಹಿಗ್ಗಾಮುಗ್ಗಾ ನೀವು ತರಾಟೆಗೆ ತೆಗೆದುಕೊಂಡ್ರಿ. ಆದರೆ ಇದೇ ನಿಮ್ಮ ಸಿದ್ದೇಶ್ವರ ಬ್ಯಾಂಕದಲ್ಲಿ ಮುಸಲ್ಮಾನರಿಗೆ ನೂರಾರು ಕೋಟಿ ಸಾಲ ಕೊಡ್ತೀರಿ. ಹಾಗಾದ್ರೆ ಮುಸಲ್ಮಾನರಿಗೆ ಸಾಲದ ಬಡ್ಡಿ ಯಾಕೆ ತಗೋತೀರಿ ಯತ್ನಾಳ್ ಅವರೇ? ಹಾಗಾದ್ರೆ ಮುಸಲ್ಮಾನರಿಗೆ ಸಾಲ ಕೊಡಬೇಡ್ರಿ. ಆ ಸಾಲ ಕೊಡಲಿಲ್ಲ ಅಂದ್ರೆ ನಿಮ್ಮ ಸಿದ್ದೇಶ್ವರ ಬ್ಯಾಂಕ್ ಬಂದ್ ಆಗತೈತಿ. ಯಾಕಂದ್ರೆ ಅಲ್ಲಿ ಲಕ್ಷಾಂತರ ಸಾವಿರಾರು ಜನರು ಲಕ್ಷ ಲಕ್ಷ ರೂಪಾಯಿ ಬಡ್ಡಿ ರೂಪದಲ್ಲಿ ತೆಗೆದುಕೊಳ್ಳುವವರು ಮುಸಲ್ಮಾನರು. ಇದನ್ನು ವಿಚಾರ ಮಾಡ್ಬೇಕಲ್ರಿ ಯತ್ನಾಳ್ ಅವರ. ಅಪ್ಪು ಪಟ್ಟಣಶೆಟ್ಟಿ ಯಾವ ರೀತಿ ವಾಗ್ದಾಳಿ ಮಾಡಿದಾರ ಅದನ್ನು ಸಂಪೂರ್ಣವಾದ ವಿವರವನ್ನು ತೋರ್ಸಾಕತ್ತೀನಿ. ನೀವು ಯತ್ನಾಳ್ ಅವರೇ, ಈಗ ವಿಜಾಪುರದಲ್ಲಿ ಬಿಸಿಲಿನ ಕಾವು, ಚುನಾವಣೆಯ ಕಾವು, ರಣಕಹಳೆ, ಸಮಾಜದವರು ಒಂದಾಗಕತ್ತಾರ. ಅಲ್ಲಿರುವಂಥ ಮುಸಲ್ಮಾನ ಸಮಾಜದ ಧುರೀಣರು ಸಹಿತ ಅನೇಕ ರೀತಿಯ ಪ್ರತಿಭಟನೆ ಮುಖಾಂತರ ನಿಮಗೆ ಧಿಕ್ಕಾರಗಳನ್ನು ಕೂಗಾಕತ್ತಾರ. ಅಂದ್ರೆ ನೀವು ಸಂವಿಧಾನದ ಪ್ರಕಾರ ಸರ್ವಜಾತಿಯವರು ಸಮಾನತೆಯಂತೆ ನೀವು ಸಂವಿಧಾನ ಪ್ರಕಾರ ನೀವು ಶಾಸಕರಾಗಿದ್ದೀರೋ ಏನು? ಈಗ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡು ಯಾವ ಸಮುದಾಯದವರನ್ನು ಬೈಕೋತ ಹೊಂಟೀರಿ, ಆ ಸಮುದಾಯವೇ ಈಗ ರೊಚ್ಚಿಗೆದ್ದು ನಿಮ್ಮನ್ನು ರಾಜಕೀಯವಾಗಿ ಮನೆಗೆ ಕಳಿಸುವಂಥ ಶಕ್ತಿ ನಿರ್ಮಾಣ ಮಾಡ್ಕೊಂಡಾರ. ಅಲ್ಲಿರುವಂಥ ಪ್ರಮುಖ ಧುರೀಣರು ಈಗ ನಿಮ್ಮ ರಾಜಕೀಯ ಭವಿಷ್ಯವನ್ನು ಚಕ್ರವ್ಯೂಹದ ಬಲೆಯಲ್ಲಿ ಹಾಕಿದಾರ. ಹಾಗಾದ್ರೆ ವಿಜಯಪುರ ಮತದಾರರು ಏನಂತೀರಿಪ್ಪ? ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ಹಂಗಾದ್ರೆ ವಿಜಯಪುರದ ಮಹಾಜನತೆ, ಶಾಂತ ಜನತೆ, ಭಾವೈಕ್ಯತೆಯ ಜನತೆ, ಹಿಂದೂ ಮುಸ್ಲಿಂ ಎಲ್ಲ ದರ್ಗಾ ಮಸೀದಿ ಗುಡಿಗುಂಡಾರಗಳ ಜೊತೆ ಎಲ್ಲರೂ ಸಾಮರಸ್ಯ ಕಾಪಾಡಿಕೊಳ್ಳುವಂಥ ಬಿಜಾಪುರದ ಜನತೆಗೆ ಒಂದು ವಿನಂತಿ. ಏನ ಅನಿಸಿಕೆ ನನಗೆ ನೇರವಾಗಿ ತಿಳಿಸ್ರಿ. ಖಡಕ ಕಾಕಾ ಚಾನಲ್ ಮತ್ತು ಮುಂದೆ ವರ್ಷವನ ಮುಂದೆ ಮತ್ತೆ ಇದನ್ನು ಖಡಕ ಖಾರಬ್ಯಾಳಿ ರೊಟ್ಟಿ ನಿಮ್ಮ ವಿಜಯಪುರದ ಸೊಗಡು ಭಾಷೆ, ಊಟದ ಶೈಲಿಗೆ ಮಾರು ಹೋದಂಥ ಅನೇಕ ಉತ್ತರ ಕರ್ನಾಟಕದ ಮಹಾಜನತೆ ಈ ಚಾನಲನ್ನು ಅಚ್ಚುಮೆಚ್ಚಿನ ಚಾನಲ್ ಅಂತ ಪ್ರೀತಿ ಪ್ರಶಂಸೆಗೆ ಪಾತ್ರ ವಹಿಸಿದಾರ. ಕಾಕ ಮತ್ತೆ ಬೇರೆ ಸುದ್ದಿಯೊಂಗ ಬರ್ತಾನ. ನಮಸ್ಕಾರ.
ಜನ ಪ್ರೀತಿಯಿಂದ ಇವತ್ತು ನನ್ನ ಬಗ್ಗೆ ಕೂಗು ಹಾಕಿದ್ರು ಕೆಲವೊಂದು ಮಂದಿಗೆ ತಾಪ ಆಗ್ತದೆ. ನೀವು ನನ್ನ ಚಾಮರಾಜನಗರದಿಂದ ಬೀದರ್ ತನಕ ಕರ್ಕೊಂಡು ಹೋಗ್ರಿ, ಇಟ್ಟು ಕೂಗು ಹೊಡ್ಯಾವ್ರೆ. ನನ್ನ ಫೋಟೋ ಹಾಕೋದಕ್ಕೂ ಚರ್ಚೆ ಆಗ್ತೈತಿ ಜಿಲ್ಲೆ ಒಳಗೆ. ಯತ್ನಾಳ್ ಯಾಕೆ ಹಾಕಿರೋ? ಯತ್ನಾಳ್ ಫೋಟೋ ಹಾಕೋದ್ರಿಂದ 5ರಿಂದ 50,000 ಓಟ್ ಬರ್ತಾವ. ಹಾಕ್ತಿದ್ರೆ ಹಾಕ್ರಿ, ಬಿಡ್ತಿದ್ರು ಬಿಡ್ರಿ. ಯತ್ನಾಳ್ ಏನು ನೋಡು, ಯತ್ನಾಳ್ ಫೋಟೋ ಬಗ್ಗೆ ತಲೆ ಕೆಡ್ಸೋಬ್ಯಾಡ್ರಿ. ಈ ಜನರ ಮನಸ್ಸಿನಾಗ ನಾ ಸೇರ್ಬಿಟ್ಟೀನಿ, ಹೋರಾಟ ಮಾಡಿದ್ದೀನಿ, ದುಡ್ದಿದ್ದೀನಿ, ಕಷ್ಟಪಟ್ಟೀನಿ. ಜೀರೋ ಇದ್ದಂತ ಒಂದು ಪಾರ್ಟಿಯನ್ನ ಇಲ್ಲಿವರೆಗೆ ತಗೊಂಡ್ ಬಂದ್ರೆ ನಂದು ಯಡಿಯೂರಪ್ಪ, ಅನಂತಕುಮಾರ್ ಅವರ ಪಾಲ ಐತ್ರಪ್ಪ ತಮ್ಗಳೇ.
ಇತ್ತೀಚಿನ ದಿನಗಳಲ್ಲಿ ರಾಜಕಾರಣ ಏನಾಗಿದೆ ಅಂತಂದ್ರೆ, ಜನರಿಂದ ಜನರಿಗೋಸ್ಕರ ಇರುವಂತಹ ಪ್ರಜಾಪ್ರಭುತ್ವ ಅಂತ ಮರ್ತು ಬಿಟ್ಟಿದ್ದೇವೆ. ಜನರೇ ಮಾಲೀಕರು ಅಂತ ಮರ್ತು ಬಿಟ್ಟಿದ್ದಾರೆ. ನನ್ನಿಂದನೇ ಜನ ಇದ್ದಾರೆ, ನಾನಿಲ್ಲಿದ್ರೆ ಬೆಳಕನಾಗುವುದಿಲ್ಲ ಅನ್ನುವಂಥ ಭಾವನೆ ಬಹಳ ದೊಡ್ಡ ಪ್ರಮಾಣದಲ್ಲಾಗಿದೆ. ನನಗೆ ಅಧಿಕಾರ ಕೊಡಿ, ನಾನು ನನ್ನ ಅಧಿಕಾರಕ್ಕೆ ಬರೋ ಸಲುವಾಗಿ ನಾನು ಇವತ್ತು ಹೋರಾಟ ಮಾಡ್ತಾ ಇದ್ದೇನೆ ಅಂತ ಬಹಿರಂಗವಾಗಿ ಹೇಳುವಂಥ ಪರಿಸ್ಥಿತಿ ಬಂದಿದೆ. ಹಿಂದೆಲ್ಲ ಹಿಂಗಿರಲಿಲ್ಲ. ಇಂಥ ಒಂದು ಪರಿಸ್ಥಿತಿ ಬದಲಾವಣೆ ಆಗಬೇಕು. ಜನರ ಪ್ರೀತಿಯನ್ನು ಗಳಿಸಬೇಕು, ಜನರ ಬಗ್ಗೆ ಭಯನೂ ಇಟ್ಕೊಂಡು ರಾಜಕಾರಣವನ್ನು ಮಾಡಬೇಕು. ನೀವು ಜನಪರವಾದಂಥ ಕೆಲಸ ತಗೊಂಡಾಗ ಯಾರಿಗೂ ಹೆದರ್ಬೇಕಾಗಿಲ್ಲ, ಯಾರಿಗೂ ತಲೆ ಬಾಗಬೇಕಾಗಿಲ್ಲ, ಅಳಕಬೇಕಾಗಿಲ್ಲ, ಅಂಜಬೇಕಾಗಿಲ್ಲ. ದಿಟ್ಟವಾಗಿ ತೆಗೆದುಕೊಂಡು ಇಡೀ ಜಗತ್ತನ್ನೇ ವಿರುದ್ಧ ಹಾಕೊಳ್ಳೋಣ ಒಳ್ಳೇದಾಗ್ತಿದ್ರೆ. ಆದರೆ ಜನ ಕಲ್ಯಾಣಕ್ಕೆ ವಿರೋಧವಾಗಿ ಏನಾರು ಮಾಡ್ಬೇಕಾದ್ರೆ 1000 ಸತಿ ವಿಚಾರ ಮಾಡಬೇಕು. ಜನರ ಆಗು ಹೋಗುಗಳ ಬಗ್ಗೆ ನಮಗೆ ಅತ್ಯಂತ ಕಳಕಳಿ ಇರಬೇಕು, ಜನರ ಬಗ್ಗೆ ಅಷ್ಟೇ ಭಯನೂ ಇರಬೇಕು. ದೇವರಲ್ಲಿ ನಾವು ಹೇಳ್ತೇವಲ್ಲ, ಭಯ ಭಕ್ತಿ ಇರಬೇಕು ಅಂತ. ಬರೀ ಭಕ್ತಿ ಇದ್ರೆ ಸಾಲದು, ನಾನು ತಪ್ಪು ಮಾಡಿದ್ರೆ ನಂಗೆ ಶಿಕ್ಷೆ ಆಗತ್ತೆ ಅನ್ನುವಂಥ ಭಯ ಇರಬೇಕು. ಭಯ ಭಕ್ತಿ ಅಂತೇವಲ್ಲ ದೇವ್ರಿಗೆ, ಹಂಗೆ ಈ ದೈವವೇ ದೇವರು. ನೀವೆಲ್ಲ ದೈವ ಸೇರಿದ್ರೆ ದೇವರಿದ್ದಂಗೆ. ನಿಮ್ಮ ಬಗ್ಗೆ ಭಕ್ತಿನೂ ಇರಬೇಕು, ತಪ್ಪು ಮಾಡಿದ್ರೆ ಶಿಕ್ಷೆ ಆಗತ್ತೆ ಅನ್ನುವಂಥ ಭಯನೂ ಕೂಡ ಇರಬೇಕು. ಎಲ್ಲವನ್ನು ಬಿಟ್ಟು ಮೂರನ್ನು ಬಿಟ್ಟು ನಾ ರಾಜಕಾರಣ ಮಾಡ್ತೇನೆ ಅಂತಂದ್ರೆ ಜನ ಎಂದೂ ಕೂಡ ಆಶೀರ್ವಾದವನ್ನು ಮಾಡಕ್ ಸಾಧ್ಯ ಇಲ್ಲ.
ಬಸವನಗೌಡ ಪಾಟೀಲ್ ಯತ್ನಾಳ್ ಇವತ್ತು ಮುಸಲ್ಮಾನ ಸಮಾಜದವ್ರನ್ನ ವಿರೋಧ ಮಾಡ್ತಾ ಇದ್ದೀರಿ. ಸತೀಶ್ ಜಾರಕಿಹೊಳಿ ಅವರು ಹೇಳಿರ್ತಕ್ಕಂಥ ಹಿಂದೂ ಅನ್ನುವಂಥ ಪದ ಅದೊಂದು ಕೆಟ್ಟ ಪದ ಅನ್ನೋದಕ್ಕೆ ವಿರೋಧ ಮಾಡ್ತಾ ಇದೀಯಾ. ಆದ್ರೆ ನೀ JDS ಇದ್ದಾಗ ಏನು ಮಾಡಿದಪ್ಪ? JDS ಇದ್ದಾಗ ಮುಸಲ್ಮಾನರು ಟೊಪ್ಪಿ ಹಾಕೊಂಡು ಈದ್ ಮಿಲಾದ್ ಹಬ್ಬ ಆಚರಣೆ ಮಾಡಿದಿ, ಮುಸಲ್ಮಾನರು ನನ್ನವ್ರು ಅಂದಿ. ಆದ್ರೆ ಈಗ ಈ ಬಿಜೆಪಿ ಹೋಗೊಂಡ್ಲಿ ನಾಟಕ ನಡೆಸಿ ಕೆಟ್ಟ ಎತ್ತಿನ ಬಾಲ ಹಿಡಿಯುವಂತ ಇದನ್ನ ನೀನೇನು ದೊಡ್ಡ ನಾಯಕ ಅಲ್ಲ, ನೀವು ಒಬ್ಬ ಜೋಕರ್ ಅಂತ ಹೇಳ್ತೀನಿ ಈ ಮೂಲಕ ನಾನು.
ನಿಮ್ಮ ಅಪ್ಪನ ಮಂದಿ ಹಾಕ್ತೀರಾ ಪೆಟ್ರೋಲ್ ಡೀಸೆಲ್? ನಿಮ್ಮ ಮನೆಯಿಂದ ಹಾಕ್ತೀರಾ? ಪೆಟ್ರೋಲ್ ಡೀಸೆಲ್ ಎಲ್ಲಿಂದ ಬರ್ತದೆ? ಮುಸ್ಲಿಂ ಕಂಟ್ರಿ ಅಲ್ಲವ ಅದು, ಸೌದಿ ಅರೇಬಿಯಾ. ಹಾಕೋಬೇಡಿ ಪೆಟ್ರೋಲ್, ಕಾರಲ್ಲಿ ಅಡ್ಡಾಡಬೇಡಿ, ನಡ್ಕೊಂಡು ಅಡ್ಡಾಡಿ ದಮ್ಮಿದ್ರೆ, ನಿಮ್ಮಲ್ಲಿ ತಾಕತ್ತಿದ್ರೆ ನಡ್ಕೊಂಡು ಅಡ್ಡಾಡಿ ತೋರಿಸು. ಇವರೆಲ್ಲ ನಾಟಕ ಕಂಪ್ನಿ, ಡೋಂಗಿ ಕಂಪ್ನಿ ಇವೆಲ್ಲ. ಇವರೆಲ್ಲ ಸುಮ್ಮನೆ ಸಮಾಜ ಘಾತಕರು, ಭಯೋತ್ಪಾದಕರು ಇವರು. ಇವರನ್ನ ಸರ್ಕಾರ, ಇವರನ್ನ ಯಾವುದೇ ಪಕ್ಷ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, JDS ಆಗಿರ್ಬೋದು, ಯಾವುದೇ ಪಕ್ಷದವರು ಇಂಥವ್ರನ್ನ ಟಿಕೆಟ್ ಕೊಡಬಾರ್ದು, ಇವ್ರನ್ನ ಚುನಾವಣೆಗೆ ನಿಲ್ಲಿಸಬಾರ್ದು, ಜನ ಇವ್ರನ್ನ ಓಟ್ ಹಾಕಬಾರ್ದು. ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದೇ ತಾಯಿ ಮಕ್ಕಳು, ನಾವು ಹಿಂದೂ ಮುಸಲ್ಮಾನರು ಎಲ್ಲರೂ ಒಂದಾಗಿ ಜೀವನ ಮಾಡುವ ಇಂಥ ವ್ಯಕ್ತಿಗಳನ್ನು ದೂರ ಇಡಬೇಕು ಅಂತ ನಾನು ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡ್ತೇನೆ. ಈ ಯತ್ನಾಳ್ಗೆ DNA test ಮಾಡಿಸ್ಬೇಕು. ಬ್ರಿಟಿಷರಿಗೆ ಹುಟ್ಟಿದ್ದಾರೆ ಅಂತ ನನಗೆ ಸಾಬೀತಾಗ್ತದೆ. ನನ್ನ ಅನುಮಾನ ಇದೆ ಯತ್ನಾಳ ಮೇಲೆ, ಪೂರ್ಣ ಅನುಮಾನ ಇದೆ. ಯತ್ನಾಳ್ ಅವರು ಬ್ರಿಟಿಷರಿಗೆ ಹುಟ್ಟಿದ್ದಾರೆ. ನಮಸ್ಕಾರ.